ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶಂಬೂಕನನ್ನು ವಧೆ ಮಾಡಿದುದು ಎಂಬ ಎಪ್ಪತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ತಪಸ್ವಿಯು, ಶ್ರೀರಾಮ, ನಾನು ಶೂದ್ರ ಯೋನಿಯಲ್ಲಿ ಹುಟ್ಟಿದ ಶಂಭೂಕನೆಂಬ ಹೆಸರುಳ್ಳವನು. ಸಶರೀರವಾಗಿ ಸ್ವರ್ಗಾರೋಹಣ ಮಾಡಬೇಕೆಂದು ತಪಸ್ಸು ಮಾಡುತ್ತಿದ್ದೇನೆ. ಉಗ್ರ ತಪಸ್ಸನ್ನು ಮಾಡುವ ನನ್ನನ್ನು ಶೂದ್ರನೆಂದೇ ಅರಿ ಎಂದು ನುಡಿದನು. ಶ್ರೀರಾಮನು ಆ ಮಾತನ್ನು ಕೇಳಿದ ಕೂಡಲೇ ಖಡ್ಗವನ್ನು ಒರೆಯಿಂದ ಬಿಚ್ಚಿ ಶಂಭೂಕನ ಶಿರಸ್ಸನ್ನು ಛೇದಿಸಿದನು. ಅದರಿಂದ ಆ ಶೂದ್ರನು ಹತನಾಗಲು ಸಮಸ್ತ ದೇವತೆಗಳು ಇಂದ್ರನ ಸಹಿತನಾಗಿ ಬಂದು ಸ್ತೋತ್ರ ಮಾಡುತ್ತಾ ಪುಷ್ಪವೃಷ್ಟಿಯನ್ನು ಕರೆದು, ಶ್ರೀರಾಮ, ಈಗ ನೀನು ದುಷ್ಟ ನಿಗ್ರಹವನ್ನು ಮಾಡಿದ್ದು ದೇವತೆಗಳ ಕಾರ್ಯ ನಮ್ಮಿಂದ ಒಂದು ದೇವತೆಗಳ ಕಾರ್ಯ ಸಾಧಿತವಾಯಿತು. ನಮ್ಮಿಂದ ಒಂದು ವರವನ್ನು ಕೇಳು, ನೀನು ಬಯಸುವುದನ್ನು ಕೊಡುತ್ತೇವೆ. ಈ ಶೂದ್ರನು ಸ್ವರ್ಗ ಯೋಗ್ಯನಲ್ಲ, ಈತನು ತಪಸ್ಸನ್ನು ಮಾಡದಂತೆ ತಡೆದು ನಮ್ಮ ಕಾರ್ಯವನ್ನು ನಡೆಸಿದೆ ಎಂದು ನುಡಿದರು. ಶ್ರೀರಾಮನು ಅವರನ್ನು ಕುರಿತು, ಎಲೈ ದೇವತೆಗಳಿರ, ನೀವು ನನಗೆ ಪ್ರಸನ್ನರಾಗಿರುವ ಪಕ್ಷದಲ್ಲಿ ಬ್ರಾಹ್ಮಣ ಪುತ್ರನು ಜೀವಿಸಲಿ, ಇದೇ ನನಗೆ ಇಷ್ಟವಾದ ವರ. ನನ್ನ ಅಪರಾಧದಿಂದ ಪುತ್ರ ವಿಯೋಗವಾಗಿ ಒಬ್ಬ ಬ್ರಾಹ್ಮಣನಿಗೆ ಕ್ಲೇಶವುಂಟಾಯಿತು. ಆ ಬಾಲಕನು ಅಕಾಲದಲ್ಲಿ ಯಮಲೋಕವನ್ನೈದಿದನು. ಆತನನ್ನು ಬದುಕಿಸುವೆನೆಂದು ಬ್ರಾಹ್ಮಣನಿಗೆ ಪ್ರತಿಜ್ಞೆಯನ್ನು ಮಾಡಿಕೊಟ್ಟೆನು ಎಂದು ನುಡಿದನು. ಆ ವಾಕ್ಯವನ್ನು ಕೇಳಿ ದೇವತೆಗಳು ಸಂತೋಷದಿಂದ, ಶ್ರೀರಾಮ, ಈ ದಿವಸ ಮಧ್ಯಾಹ್ನದಲ್ಲಿ ಬ್ರಾಹ್ಮಣ ಪುತ್ರನು ಸಪ್ರಾಣನಾಗಿ ತನ್ನ ಸಮಸ್ತ ಬಂಧುಗಳೊಡನೆ ಕೂಡಿರುವನು. ಯಾವ ಮುಹೂರ್ತದಲ್ಲಿ ಶೂದ್ರನು ನಿನ್ನಿಂದ ಹತನಾದನು, ಆ ಮುಹೂರ್ತದಲ್ಲೇ ಬ್ರಾಹ್ಮಣ ಪುತ್ರನು ಬದುಕಿದನು. ನಿನಗೆ ಕ್ಷೇಮವಾಗಲಿ. ಸತ್ಪುರುಷರಿಗೆ ನಿವಾಸ ಸ್ಥಾನವಾದ ಅಗಸ್ತ್ಯಾಶ್ರಮವನ್ನೈದುವೆವು. ಮಹಾ ತಪಸ್ವಿಗಳು ಬ್ರಹ್ಮರ್ಷಿಗಳು ಆದ ಅಗಸ್ತ್ಯರು ಹನ್ನೆರಡು ವರ್ಷಗಳ ಕಾಲ ಈ ಜಲಶಯ್ಯ ದೀಕ್ಷೆಯಲ್ಲಿದ್ದುಕೊಂಡು ಕೈಗೊಂಡ ನಿಯಮವನ್ನು ಸಮಾಪ್ತಿ ಮಾಡಿದ್ದಾರೆ. ನಾವು ಆ ಋಷೀಶ್ವರನನ್ನು ಕಂಡು ಅಭಿನಂದನೆಯನ್ನು ಅರ್ಪಿಸುವುದಕ್ಕಾಗಿ ಹೋಗುತ್ತೇವೆ. ನೀನು ಅಗಸ್ತ್ಯಾಶ್ರಮವನ್ನೈದು, ನಿನಗೆ ಕ್ಷೇಮವಾಗಲಿ ಎಂದು ನುಡಿದರು. ಶ್ರೀರಾಮನು ಆಗಲೆಂದು ನುಡಿದು ಹೇಮಭೂಷಿತವಾದ ಪುಷ್ಪಕ ವಿಮಾನಾರೋಹಣವನ್ನು ಮಾಡಲು ಆ ದೇವತೆಗಳು ತಮ್ಮ ವಿಮಾನಗಳನ್ನೇರಿಕೊಂಡು ಅಗಸ್ತ್ಯಾಶ್ರಮಕ್ಕೆ ಹೋದರು. ರಾಮನು ದೇವತೆಗಳನ್ನು ಹಿಂಬಾಲಿಸಿ ಹೊರಟನು.
ದೇವತೆಗಳು ಅಗಸ್ತ್ಯ ಮುನಿಗಳು ಆದರದಿಂದ ಮಾಡಿದ ಅಗಸ್ತ್ಯ ಮುನಿಗಳು ಆದರದಿಂದ ಮಾಡಿದ ಪೂಜೆಯನ್ನು ಅಂಗೀಕರಿಸಿ ಅವರನ್ನು ಸ್ತೋತ್ರದಿಂದ ಸಂತೋಷಪಡಿಸಿ ಸ್ವರ್ಗಕ್ಕೆ ಹೋದರು. ಆ ದೇವತೆಗಳು ಹೋದ ಬಳಿಕ ಶ್ರೀರಾಮನು ಪುಷ್ಪಕದಿಂದಿಳಿದು ಆ ಆಶ್ರಮವನ್ನು ಪ್ರವೇಶಿಸಿ ಅಗಸ್ತ್ಯರಿಗೆ ನಮಸ್ಕಾರ ಮಾಡಿ ಅವರ ಅನುಮತಿಯಿಂದ ಆಸನದಲ್ಲಿ ಕುಳಿತನು. ಅಗಸ್ತ್ಯರು ಕುಶಲ ಪ್ರಶ್ನೆಯನ್ನು ಕೇಳಿ ಆತನನ್ನು ಕುರಿತು, ಶ್ರೀರಾಮ, ನೀನು ನನಗೆ ಮಾನ್ಯನು, ಅತಿಥಿಯು, ಪೂಜಾರ್ಹನೂ ಆಗಿ ನನ್ನ ಹೃದಯದಲ್ಲಿ ಇರುವಂಥವನಾದೆ. ಈ ಸಮಯದಲ್ಲಿ ಶೂದ್ರಘಾತವನ್ನು ಮಾಡಿದ್ದರಿಂದ ನಿನ್ನನ್ನು ದೇವತೆಗಳು ಪ್ರಶಂಸೆ ಮಾಡುತ್ತಿದ್ದಾರೆ. ಬ್ರಾಹ್ಮಣ ಪುತ್ರನು ನಿನ್ನ ಧರ್ಮದಿಂದ ಜೀವವನ್ನು ಮತ್ತೆ ಪಡೆದನು. ಈ ದಿವಸ ನನ್ನ ಆಶ್ರಮದಲ್ಲಿ ವಾಸವಾಗಿರು. ನಾಳೆ ಪ್ರಾತಃ ಕಾಲ ಪುಷ್ಪಕದಲ್ಲಿ ನಿನ್ನ ಪಟ್ಟಣವನ್ನೈದು. ಆ ಆಭರಣವನ್ನು ನೋಡು. ಇದು ಪೂರ್ವದಲ್ಲಿ ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟ ದಿವ್ಯವಾದ ಭೂಷಣ. ಇದನ್ನು ನಿನಗೆ ಕೊಡುತ್ತೇನೆ. ಇದು ವಿಚಿತ್ರವಾದದ್ದು, ಸೂರ್ಯನ ಹಾಗೆ ಪ್ರಕಾಶವುಳ್ಳದ್ದು, ಅತ್ಯುತ್ತಮವಾದದ್ದು ಎಂದು ನುಡಿದರು. ಶ್ರೀರಾಮನು ಆ ಆಭರಣವನ್ನು ತೆಗೆದುಕೊಂಡು ಅದರ ಪೂರ್ವೋತ್ತರವನ್ನು ತಿಳಿಯಬೇಕೆಂದೆಣಿಸಿ ಅಗಸ್ತ್ಯರನ್ನು ಕುರಿತು, ಸ್ವಾಮಿ, ಈ ಆಭರಣವು ನಿಮಗೆ ಎಲ್ಲಿಂದ ಹೇಗೆ ಬಂತು? ನಾನು ಆಶ್ಚರ್ಯದಿಂದ ನಿಮ್ಮನ್ನು ಹೀಗೆ ಕೇಳುತ್ತೇನೆ. ನೀವು ಆಶ್ಚರ್ಯ ಪರಂಪರೆಗಳಿಗೆ ನಿಧಿಯಾದವರು ಎಂದು ಹೇಳಿದನು. ಈ ಕಥಾನಕದಲ್ಲಿ ಬರುವಂತಹ ಶೂದ್ರವಧೆಯ ಪ್ರಸಂಗ ಹಲವು ರೀತಿಯಲ್ಲಿ ಜನಗಳಿಗೆ ಹಿಡಿಸದೇ ಇರ ಇರಬಹುದು. ವಾಸ್ತವವಾಗಿ ವಾಲ್ಮೀಕಿಗಳ ಮೂಲ ರಾಮಾಯಣದಲ್ಲಿ ಉತ್ತರಕಾಂಡಕ್ಕೆ ಮುನ್ನ ಶ್ರೀರಾಮ ಪಟ್ಟಾಭಿಷೇಕದವರೆಗೂ ಎಲ್ಲೆಡೆಯೂ ಸಹ ವಾಲ್ಮೀಕಿಗಳ ಔದಾರ್ಯ ಗುಣವನ್ನೇ ನಾವು ಕಾಣುತ್ತಾ, ಇದ್ದಕ್ಕಿದ್ದ ಹಾಗೆ ಉತ್ತರಕಾಂಡದ ಭಾಗದಲ್ಲಿ ಕಥಾ ಪ್ರಸಂಗವು ಹಾಗೂ ಕಥೆಯನ್ನು ಹೇಳುವ ಶೈಲಿ ಹಾಗೂ ಕಥೆಯ ಹಿನ್ನೆಲೆಗಳಲ್ಲಿ ಮಹತ್ತರವಾದ ಬದಲಾವಣೆಗಳನ್ನು ಕಾಣುತ್ತೇವೆ. ಈ ಹಿನ್ನೆಲೆಯಲ್ಲಿ ಈ ಭಾಗದ ರಚನೆಯನ್ನು ವಿಶಿಷ್ಟವಾದ ರೀತಿಯಲ್ಲಿ ವ್ಯಾಸಂಗ ವ್ಯಾಸಂಗ ಮಾಡಿದರೆ ಅದರ ಹಿನ್ನೆಲೆ ಏನಿರಬಹುದೆಂಬುದು ಅರ್ಥವಾಗಬಹುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.